ಕೆಲ್ಸ ಇಲ್ದಿರೋ ಬಡ್ಗಿ ಮಗನ್ ಬ್ಯಾಕ್ ಸೈಡ್ ಕೆತ್ತಿದ್ನಂತೆ. ಹಂಗೆ ಕೆಲ್ಸ ಇಲ್ದಿರೋ ಡಾಕ್ಟ್ರು ಮಗನ್ ಹಾರ್ಟ್ಗೆ ಕೈ ಇಟ್ರು ಅಂತ ಹೇಳ್ಬೋದ ಪಾಪ?
ಕರೆಕ್ಟಾಗಿ ಉಸಿರಾಡು.
ನಾನು ಯಾವಾಗ ಉಸಿರಾಡೋದು ನಿಲ್ಸಿದ್ದೆ? ತಗೊಳ್ಳಿ ಪಾಠ ನೂರ ಹದಿನೆಂಟು. ಹೃದಯ ನಮ್ಮ ಮುಷ್ಟಿಯಷ್ಟಿದೆ. ಮೂರ್ನಾಲ್ಕು ಕವಾಟಗಳು. ಒಂದು ಅಪ್ ಧಮನಿ, ಎರಡನೇದು ಅಭಿಧಮನಿ, ಮೂರನೇದು ನನಗೆ ಗೊತ್ತಿಲ್ಲ, ಸಾರಿ. ಹ್ಮ್, ಬಾಕಿ ಕೆ ಸಮಾಚಾರ ಬ್ರೇಕ್ ಕೆ ಬಾದ್. ಯಾಕೆ ಮೂಕನಾದ್ಯೋ ಫಾದರ್ ಇಂಡಿಯಾ, ಯಾಕೆ ಮೂಕನಾದ್ಯೋ. ಏನ್ ಪಾಪ ನಮ್ಮ ಇಂಜಿನ್ ಕತೆ ಕರೆಕ್ಟಾಗಿ ಹೇಳ್ಬಿಡಿ. ಬೋರ್ಗಿರಿಗೆ ಬಂದಿದ್ಯಾ? ಪಿಸ್ತನ್ನು, ಪ್ಲಗ್ಗು, ಬೆಲ್ಟು, ಪವರ್ ಎಲ್ಲ ನೆಟ್ಟಿಗಿದ್ಯಾ? ಮೈಲೇಜು ಮೈಲೇಜ್ ಎಷ್ಟು ಕೊಡ್ತಾ ಇದೆ?
ನೀನು ನಿನ್ನ ತಾಯಿಯ ಹೊಟ್ಟೆಯಲ್ಲಿರುವಾಗ ನಿನ್ನ ಎದೆ ಬಡ್ತಾ ಹೇಗಿತ್ತೋ ಇವತ್ತಿಗೂ ಹಾಗೇ ಇದೆ.
ಅಲ್ಲ ಅಲ್ಲ ಅಲ್ಲ, ಹಾರ್ಟಲ್ಲಿ ಹಿಮಾಲಯನೇ ಇಟ್ಕೊಂಬಂದ್ ಮಕ್ಕಳು ನಾವು.
ತುಂಬ ಚೆನ್ನಾಗಿ ಮಾತಾಡ್ತಾನೆ ನಿನ್ನ ಪರಮಾತ್ಮ. ತುಂಬ ಚೆನ್ನಾಗಿದ್ದಾನೆ ಪರಮು.
ದೊಡ್ಡ ಮಾತು
ನಿನ್ನ ಎದೆ ಲಬಡಬ ಅಂತ ಹೊಡ್ಕೊಂಡ್ರೆ ಈ ಪುಟ್ಟ ಜೀವದ್ದು ಪಟಪಟ ಪಟ ಅನ್ನತ್ತೆ.
ಅನ್ಲಿ ಬಿಡಿ, ಹೀಗ್ ಬೇಡ ಪಾಪ.
ಕೇಳ್ತೀಯಾ? ಪ್ರಕೃತಿಯ ವೈಚಿತ್ರ್ಯ ಹೀಗಿದೆ ನೋಡು.
ಹ್ಮ್
ಪ್ರತಿಯೊಂದು ಜೀವಿಯಲ್ಲೂ ಪರಮಾತ್ಮ ಇರ್ತಾನೆ.
ಹ್ಮ್ ಇದು ಚಿಕ್ಕ ಮಾತು.
ಅವನು ಹೇಳ್ತಾನೆ ಇರ್ತಾನೆ, ಇದು ಸರಿ, ಇದು ತಪ್ಪು, ಇದು ಒಳ್ಳೆಯದು, ಇದು ಕೆಟ್ಟದ್ದು, ಇದು ಮಾಡು, ಇದು ಮಾಡಬೇಡ ಅಂತ. ಅವನ ಮಾತು ಕೇಳದೇ ಇದ್ದವನು ಬದುಕಿದ್ದು ಸತ್ತಂಗೆ. ಅವನ ಮಾತು ಕೇಳೋನು ಏನಾದರೂ ಕಡಿದು ಕಟ್ಟೆ ಹಾಕ್ತಾನೆ ನಿಂತರ.
ಥೋ, ಇದಿನ್ನೂ ಚಿಕ್ಕ ಮಾತು.
<laughs> ನನ್ನ ಇಷ್ಟು ವರ್ಷದ ಸರ್ವಿಸ್ನಲ್ಲಿ ತುಂಬ ಖುಷಿಯಾಗಿರೋ ಯಾರ್ದಾದ್ರೂ ಹೃದಯ ನಾನು ನೋಡಿದ್ರೆ ಅದು ನಿಂದೇ ಪರಮ.
ಹ್ಮ್
ನನಗೇನು ಹೆಮ್ಮೆ ಅಂದರೆ ಈ ಹೃದಯ ಹುಟ್ಟಿಸಿದ್ದು ನಾನು, ಹೆತ್ತಿದ್ದು ನಿಮ್ಮಮ್ಮ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ನನಗಿನ್ನೇನು ಬೇಕು?
ಈ ಇನ್ನೊಂದು ತೆಗ್ಗು.
ನೋಡು, ಮಗನೇ ತಂದೆ ಕೂಡಿಸ್ತಿದ್ದಾನೆ. ಪೆಗ್ಗಿಗೂ ಪರಮಾತ್ಮ ಅಂತಾರೆ ಪರಮು. ಪ್ಯೂರೆಸ್ಟ್ ಸೋಲ್, ಅತ್ಯಂತ ಪರಿಶುದ್ಧವಾದ ಹೃದಯವಂತರೇ ಎಣ್ಣೆ ಹೊಡೆಯೋದು. ನೀನು?
ಓ ಕುಯ್ತನ್ ಕಣಣ್ಣೋ ಪಾಪ, ಒಳ್ಳೆ ವಿದ್ಯಾರ್ಥಿ ತರ ನಾ ಎಕ್ಸಾಮ್ ಬರೆಯಕ್ ಬಂದಿದ್ದೀನಿ. ನನ್ನಂತ ಚಿಕ್ಕ ಪಾಪು ಕುಡಿಸ್ಬೋದಾ? ಪಾಚ್ಕೊಳ್ಳಿ. Good night.
Good night.
No hard dreams. ಪಾಪ ಕೆಹತೆ ಹೇ ಬಡ ನಾಮ್ ಕರೇಗಾ.